ಮಹಾತ್ಮ ಗಾಂಧೀಜಿಯವರ ಎಪ್ಪತ್ತಾರನೇ ಪುಣ್ಯಸ್ಮರಣೆ ಹಿನ್ನೆಲೆಯಲ್ಲಿ ವಿಧಾನಸೌಧ ಮತ್ತು ವಿಕಾಸಸೌಧ ನಡುವೆ ಇರುವ ಪ್ರತಿಮೆ ಬಳಿ ಅವರ ಭಾವಚಿತ್ರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ಬಳಿಕ ಮೌನಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್, ಮಾಜಿ ಸಚಿವ ಎಚ್ ಆಂಜನೇಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬಗ್ಗೆ ಅಪಾರವಾದಂಥ ಭಕ್ತಿಯನ್ನು, ನಂಬಿಕೆಯನ್ನು ಇಟ್ಕೊಂಡಿದ್ರು.
ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗಾಂಧೀಜಿ ಹೋರಾಟದಿಂದಾಗಿ ಸ್ವಾತಂತ್ರ್ಯ ಲಭಿಸಿದೆ.
ಅವರು ಅದಕ್ಕೋಸ್ಕರನೇ ಅವರು ಯಾವಾಗಲೂ ಕೂಡ
ಅವರ ಆದರ್ಶಗಳು ಇಂದಿಗೂ ಪ್ರಸ್ತುತವಾಗಿದ್ದು, ನಾವೆಲ್ಲ ಮೈಗೂಡಿಸಿಕೊಳ್ಳಬೇಕು.
ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ
ಮನುಷ್ಯರಲ್ಲಿ ಪ್ರೀತಿ ಬೆಳೆಸಬೇಕೇ ಹೊರತು ದ್ವೇಷ ಬೆಳೆಸಬಾರದು ಎಂಬ ಸಂದೇಶವನ್ನು ಸಾರಿದ್ದಾರೆ.
ಅವರು ಹಾಡ್ತಿದ್ರು.
ಜಗತ್ತಿಗೆ ಶಾಂತಿ ಸಾರಿದ ಮಹಾನ್ ವ್ಯಕ್ತಿಯಾಗಿದ್ದಾರೆ ಎಂದರು.
ಮತ್ತು ನಾವು ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಹಾಡ್ತೇವೆ. ಶ್ರೀರಾಮಚಂದ್ರ ದಶರಥ ರಾಜನ ಮಗರು ಮಗ. ಅವರಲ್ಲಿ ಕೌಶಲ್ಯ ದೇವಿಯ ಮಗ ಇವರು ಶ್ರೀರಾಮಚಂದ್ರ. ಮೂರು ಜನ ಹೆಂಡ್ತಿರು ದಶರಥ ಮಹಾರಾಜನಿಗೆ. ಅವರಲ್ಲಿ ಕೌಶಲ್ಯ ದೇವಿ ಮಗ. ಮಹಾರ ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಗೋಸ್ಕರ.